ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಕಳೆದ ಎರಡು ದಿನಗಳಿಂದ ನಾನಾ ರೀತಿಯಾಗಿರುವಂತಹ ಬೆಳವಣಿಗೆಗಳಾಗ್ತಾ ಇದ್ದಾವೆ. ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧದ ಪ್ರಾಸಿಕ್ಯೂಷನ್ನ ತೀರ್ಪು ಇನ್ನೂ ಬಂದೇ ಇಲ್ಲ. ತೀರ್ಪು ಬರೋದ್ರೊಳಗಡೆ ಕೈಪಾಳಯದಲ್ಲಿ ಹಲವು ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ಈಗ Dk Shivakumar ಹೊಸ ಹೆಜ್ಜೆಯನ್ನ ಇಟ್ಟಿದ್ದಾರೆ. Dk Shivakumar ಉರುಳಿಸಿರುವ ಈ ದಾಳದಿಂದಾಗಿ ಕಾಂಗ್ರೆಸ್ನ ಮುಖ್ಯಮಂತ್ರಿ ರೇಸ್ನಲ್ಲಿದ್ದಂತಹ ಎಲ್ಲ ನಾಯಕರಿಗೂ ದೊಡ್ಡ ಶಾಕ್ ಎದುರಾಗಿದೆ. Dk Shivakumar ಅವರು ಈ ಹೊಸ ದಾಳದ ಮೂಲಕ ಮುಖ್ಯಮಂತ್ರಿ ಕುರ್ಚಿಗೆ ಮತ್ತಷ್ಟು ಹತ್ತಿರವಾಗಿದ್ದಾರೆ. ಹಾಗಾದರೆ Dk Shivakumar ಉರುಳಿಸಿರುವಂತಹ ಆ ಹೊಸ ದಾಳ ಆದರೂ ಏನು? Dk Shivakumar ತಮ್ಮ ಪಕ್ಷದ ಪ್ರಭಾವಿ ಸಚಿವರ ವಿರುದ್ಧ ಹೈಕಮಾಂಡ್ಗೆ ದೂರನ್ನು ಕೊಟ್ಟಿರೋದು ಯಾಕೆ ಮತ್ತು ಆ ದೂರಿನಲ್ಲಿ ಏನಂತ ಉಲ್ಲೇಖ ಮಾಡಿದ್ದಾರೆ? ಕೈಪಾಳಯದಲ್ಲಿ ಆಗ್ತಾ ಇರುವಂತಹ ಒಂದಷ್ಟು ಬೆಳವಣಿಗೆಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಸಿಎಂ ಸಿದ್ದರಾಮಯ್ಯ ಅವರಿಗೆ ಪ್ರಬಲ ಪ್ರತಿ ಪ್ರತಿಸ್ಪರ್ಧಿಯಾಗಿರೋದು Dk Shivakumar ಅಂತ ಈ ಹಿಂದೆಯಿಂದಲೂ ಗೊತ್ತಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ ಮುಗಿದ ಬಳಿಕವೂ ಕೂಡ ಸಿದ್ದರಾಮಯ್ಯ ಅವರಿಗೆ ಪ್ರಬಲವಾಗಿ ಮುಖ್ಯಮಂತ್ರಿ ರೇಸ್ನಲ್ಲಿ ಪ್ರತಿಸ್ಪರ್ಧಿಯಾಗಿದ್ದು Dk Shivakumar ಅವರು ಒಬ್ಬರೇ. ಆಗ ಸಮಯದಲ್ಲೂ ಕೂಡ Dk Shivakumar ಅವರು ಹೈಕಮಾಂಡ್ ಮಟ್ಟದಲ್ಲಿ ಹೈಕಮಾಂಡ್ನ ಮನಸ್ಸನ್ನು ಗೆಲ್ಲೋದಕ್ಕೆ ಬಹಳ ಪ್ರಯತ್ನ ಪಟ್ಟರು. ನಾನೇ ಸಿ ಎಂ ಆಗಬೇಕು ಅಂತ ಪಟ್ಟು ಕೂಡ ಹಿಡಿದ್ರು. ಆದರೆ ಅಂತಿಮವಾಗಿ ಸಿದ್ದರಾಮಯ್ಯ ಅವರಿಗೆ ಸಿ ಎಂ ಪಟ್ಟ ಒಲಿತು. ಅದನ್ನು ಹೈಕಮಾಂಡ್ ಒಂದು ರೀತಿಯಾಗಿ Dk Shivakumar ಅವರಿಗೆ ಡಿ ಸಿ ಎಂ ಸ್ಥಾನ ಜೊತೆಗೆ ಪ್ರಭಾವ ಬೀರುವಂತಹ ಸ್ಥಾನ, ಅದರ ಜೊತೆಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಕೂಡ ಕೊಟ್ಟು Dk Shivakumar ಅವರನ್ನು ತೃಪ್ತಿಪಡಿಸ್ತು. ಆದರೆ Dk Shivakumar ಅವರು ಯಾವಾಗಲೂ ಕೂಡ ಸಿದ್ದರಾಮಯ್ಯ ಅವರ ಜೊತೆಗೆ ಮುಸುಕಿನ ಗುದ್ದಾಟವನ್ನು ನಡೆಸ್ತಾನೆ ಇದ್ರು. ಸಿದ್ದರಾಮಯ್ಯ ಅವರ ವಿರುದ್ಧ ಶಕ್ತಿ ಪ್ರದರ್ಶನಕ್ಕೆ Dk Shivakumar ಆಗಾಗ ಮುಂದಾಗ್ತಾ ಇದ್ರು. Dk Shivakumar ಮತ್ತು ಸಿದ್ದರಾಮಯ್ಯ ಅವರಿಗೆ ಆಗಿ ಬರೋದಿಲ್ಲ ಅನ್ನೋದು ಬಹಿರಂಗವಾಗಿಯೇ ಗೊತ್ತಾಗ್ತಾ ಇತ್ತು. ಸೊ ಹಾಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಗುಪ್ತವಾಗಿ ಏನು ಉಳಿಲಿಲ್ಲ. Dk Shivakumar ವರ್ಸಸ್ ಸಿದ್ದರಾಮಯ್ಯ ಬಣ ಅನ್ನೋದು ಕಾಂಗ್ರೆಸ್ನಲ್ಲಿ ಆಗಾಗ ಸಾಬೀತಾಗ್ತಾ ಇತ್ತು. ಆದರೆ ಯಾವಾಗ ಸಿದ್ದರಾಮಯ್ಯ ಅವರು ಮೂಡಾ ಹಗರಣಕ್ಕೆ ಸಿಕ್ಕಿ ಹಾಕಿಕೊಂಡ್ರು, ಆಗ Dk Shivakumar ಕಂಪ್ಲೀಟ್ ಆಗಿ ಬದಲಾದರು. Dk Shivakumar ಸೈಲೆಂಟ್ ಆಗಿ ಹೋದರು. Dk Shivakumar ಅವರು ಸಿದ್ದರಾಮಯ್ಯ ಅವರ ಪರವಾಗಿ ನಿಂತ್ಕೊಂಡ್ರು. ಏನೇ ಆದರೂ ಕೂಡ ನಾವು ಸಿದ್ದರಾಮಯ್ಯ ಅವರನ್ನು ಬೆಂಬಲಿಸ್ತೀವಿ, ನಮ್ಮ ಮುಂದಿನ ಏನು ಈ ಐದು ವರ್ಷ ಏನಿದೆಯಲ್ಲ ಪೂರ್ಣಾವಧಿಗೆ ಸಿ ಎಂ ಆಗಿರೋದು ಸಿದ್ದರಾಮಯ್ಯ ಒಬ್ಬರೇ, ಅವರನ್ನು ಯಾರಿಂದಲೂ ಕೂಡ ಅಲ್ಲಾಡಿಸೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತಹ ಮಾತುಗಳನ್ನು ಆಡ್ತಾ Dk Shivakumar ಅವರು ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತ್ಕೊಂಡ್ರು. ಒಂದು ಕಡೆ Dk Shivakumar ಅವರು ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತ್ಕೊಂಡ್ರೆ, ಸಿದ್ದರಾಮಯ್ಯ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡವರು, ಸಿದ್ದರಾಮಯ್ಯ ಅವರಿಗೆ ಆತ್ಮೀಯರಾಗಿರೋರು ಸಿ ಎಂ ರೇಸಿಗೆ ಬಿದ್ದರು. ಸೊ ಇದು ರಾಜ್ಯದಲ್ಲಿ ಅಚ್ಚರಿಗೆ ಕಾರಣ ಆಯಿತು. ಹೌದು ಗೆಳೆಯರೆ, ಯಾವಾಗ ಸಿದ್ದರಾಮಯ್ಯ ಅವರು ಸಿ ಎಂ ಸ್ಥಾನದಿಂದ ಕೆಳಗಡೆ ಇಳಿಸುವಂತಹ ಒಂದು ಪರಿಸ್ಥಿತಿ ಬರುತ್ತೋ ಆಗ ಯಾರನ್ನ ಸಿ ಎಂ ಮಾಡಬೇಕು ಅಂತ ಹೈಕಮಾಂಡ್ ಯೋಚನೆ ಮಾಡ್ತಾ ಇದ್ದಾಗಲೇ ನಾನು ಸಿ ಎಂ ಆಗ್ತೀನಿ, ನಾನು ಸಿ ಎಂ ಆಗ್ತೀನಿ ಅಂತ ಸಿ ಎಂ ಸೀಟ್ನ ಆಕಾಂಕ್ಷಿಗಳು ಒಬ್ಬೊಬ್ಬರಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಕಾಣಿಸಿಕೊಳ್ಳೋಕೆ ಶುರು ಮಾಡಿದ್ರು. ಇದರಿಂದಾಗಿ ಗೊತ್ತಾಗೋದೇನು ಅಂದರೆ, ಕೇವಲ Dk Shivakumar ಮಾತ್ರ ಸಿದ್ದರಾಮಯ್ಯ ಅವರ ಪ್ರಬಲ ಪ್ರತಿಸ್ಪರ್ಧಿ ಅಲ್ಲ, ಸಿದ್ದರಾಮಯ್ಯ ಅವರಿಗೆ ಪಕ್ಷದಲ್ಲಿ ಬೇರೆ ಬೇರೆಯವರು ಕೂಡ ಪ್ರತಿಸ್ಪರ್ಧಿಗಳಿದ್ದಾರೆ ಅನ್ನೋದು ಗೊತ್ತಾಯಿತು. ಪ್ರಮುಖವಾಗಿ ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, Dr G Parameshwar ಆಗಿರ್ಬೋದು, ಆನಂತರ ಎಂ ಬಿ ಪಾಟೀಲ್ ಅವರು ಕೂಡ ಆಗಿರ್ಬೋದು, ಅದರ ಜೊತೆಗೆ ಹಿರಿಯ ನಾಯಕ ಆರ್ ವಿ ದೇಶಪಾಂಡೆ ಕೂಡ ಆಗಿರ್ಬೋದು. ನಾನು ಕೂಡ ಸಿ ಎಂ ಸ್ಥಾನಕ್ಕೆ ಅರ್ಹನಾಗಿದ್ದೇನೆ ಅನ್ನುವಂತಹ ಸ್ಟೇಟ್ಮೆಂಟ್ಗಳನ್ನು ಕೊಡುವ ಮೂಲಕ ರಾಜ್ಯ ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡುವಂತಹ ಕೆಲಸವೂ ಕೂಡ ಶುರುವಾಯಿತು. ಇದೆಲ್ಲವನ್ನ ಸೈಲೆಂಟಾಗಿ ಗಮನಿಸ್ತಾ ಇದ್ದಂತಹ Dk Shivakumar ಹೊಸದಾಗಿರುವಂತಹ ದಾಳವನ್ನು ಈಗ ಉರುಳಿಸಿದ್ದಾರೆ. ಏನು ಹೊಸದಾಗಿರುವಂತಹ ಆ ದಾಳ ಅಂದರೆ, ಹೈಕಮಾಂಡ್ಗೆ ಈ ಎಲ್ಲ ನಾಯಕರ ವಿರುದ್ಧ ದೂರನ್ನು ಕೊಟ್ಟಿದ್ದಾರೆ. ಹೈಕಮಾಂಡ್ ನಾಯಕರಿಗೆ ಸುರ್ಜೇವಾಲಾ ಆಗಿರ್ಬೋದು, ಎ I C C ಅಧ್ಯಕ್ಷ Mallikarjun Kharge ಅವರಿಗಾಗಿರ್ಬೋದು, ಅದರ ಜೊತೆ ಜೊತೆಗೆ ರಾಹುಲ್ ಗಾಂಧಿ ಅವರಿಗೂ ಕೂಡ Dk Shivakumar ದೂರನ್ನು ಕೊಟ್ಟಿದ್ದಾರೆ. ಆ ದೂರಿನಲ್ಲಿ ಉಲ್ಲೇಖ ಮಾಡಿರೋದು ಏನು ಅಂದರೆ, ಇನ್ನೂ ಸಿ ಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಆಯಿತು, ಪರವಾಗಿ ಆಯಿತು, ಯಾವುದೇ ರೀತಿಯಾಗಿರುವಂತಹ ತೀರ್ಪು ಬಂದಿಲ್ಲ. ಆದರೆ ನಮ್ಮ ಪ್ರಭಾವಿ ನಾಯಕರು, ಪ್ರಭಾವಿ ಸಚಿವರುಗಳು ಮಾಧ್ಯಮಗಳ ಮುಂದೆ ಈ ರೀತಿಯಾಗಿರುವಂತಹ ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ಕೆಲವೊಬ್ಬರು ಸೀಕ್ರೆಟ್ ಆಗಿ ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ದೆಹಲಿ ಮಟ್ಟದಲ್ಲಿ ನನ್ನ ಹೆಸರು ಸಿ ಎಂ ಸ್ಥಾನಕ್ಕೆ ಕೇಳಿ ಬರ್ತಾ ಇದೆ ಅನ್ನುವಂತಹ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಇನ್ನೊಬ್ಬರು ನನಗೆ ಪ್ರಮೋಷನ್ ಸಿಕ್ಕರೆ ನಾನು ಖುಷಿಯಾಗಿ ಇರ್ತೀನಿ, ಪ್ರಮೋಷನ್ ಸಿಕ್ಕರೆ ಯಾರಿಗೆ ಖುಷಿಯಾಗೋದಿಲ್ಲ ಅನ್ನುವಂತಹ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಮತ್ತೊಬ್ಬರು ನಾನು ಕೂಡ ಹಿರಿಯ ನಾಯಕ, ನನಗೂ ಸಿ ಎಂ ಆಗೋದಕ್ಕೆ ಎಲ್ಲ ರೀತಿಯಾದಂತಹ ಅರ್ಹತೆ ಇದೆ ಅನ್ನುವಂತಹ ಸ್ಟೇಟ್ಮೆಂಟನ್ನು ಕೊಟ್ಟರು. ಇನ್ನೊಬ್ಬರು ಮುಂದೊಂದು ದಿನ ನಾನು ಸಿ ಎಂ ಆಗ್ತೀನಿ ಅನ್ನುವಂತಹ ಸ್ಟೇಟ್ಮೆಂಟನ್ನು ಕೊಟ್ಟರು. ಸಿ ಎಂ ಚೇರಿನ ಬಗ್ಗೆ ಈ ನಾಯಕರು ಇಷ್ಟೊಂದು ವಿಧ ವಿಧವಾಗಿ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರಲ್ಲ, ಇದು ಪಕ್ಷಕ್ಕೆ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಆಗ್ತಾ ಇದೆ. ಕೆ ಪಿ ಸಿ ಸಿ ಅಧ್ಯಕ್ಷನಾಗಿ ನನಗೆ ಹಲವು ಕಡೆ ಹಲವು ಕಡೆಯಿಂದ ಈ ರೀತಿಯಾಗಿರುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ನಮ್ಮ ನಾಯಕರ ಈ ನಡೆ ಸರಿಯಿಲ್ಲ, ತಕ್ಷಣಕ್ಕೆ ಅದೆಲ್ಲವನ್ನ ನೀವು ನಿಲ್ಲಿಸಬೇಕು. ಯಾಕೆ ಅಂದರೆ ಈ ರೀತಿಯಾಗಿರುವಂತಹ ಸ್ಟೇಟ್ಮೆಂಟ್ಗಳು ಮುಂದೆ ಪಕ್ಷಕ್ಕೆ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಕೊಡುವಂತಹ ಸಾಧ್ಯತೆ ಇದೆ. ಹಾಗಾಗಿ ಕೆ ಪಿ ಸಿ ಸಿ ಅಧ್ಯಕ್ಷನಾಗಿ ನಾನು ಕೇಳ್ಕೊಳ್ತಾ ಇರೋದು, ಯಾರಿಗೂ ಕೂಡ ಸಿ ಎಂ ಸ್ಥಾನದ ಬಗ್ಗೆ ಒಂದೇ ಒಂದು ಮಾತನ್ನು ಆಡದಂತೆ ಈಗ ತಕ್ಷಣಕ್ಕೆ ನೀವು ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂತಹ ದೂರನ್ನು ಈಗ ಹೈಕಮಾಂಡ್ಗೆ Dk Shivakumar ಅವರು ಕೊಟ್ಟಿದ್ದಾರೆ. Dk Shivakumar ಅವರು ಈ ದೂರನ್ನು ಕೊಟ್ಟಿರೋದು ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಯನ್ನು ಹೊಡೆದಂತಿದೆ. ಮೊದಲನೆಯದಾಗಿ ಸಿದ್ದರಾಮಯ್ಯ ಅವರಿಗೆ ಆಪ್ತರಾಗೋದು, ಮುಂದೊಂದು ದಿನ ಸಿದ್ದರಾಮಯ್ಯ ಅವರು ಸಿ ಎಂ ಸ್ಥಾನದಿಂದ ಕೆಳಗಡೆ ಇಳಿಲೇಬೇಕು ಅನ್ನುವಂತಹ ಪರಿಸ್ಥಿತಿ ಬಂದಾಗ Dk Shivakumar ಅವರು ಸಿ ಎಂ ಆಗಲಿ ಅಂದಾಗ ಸಿದ್ದರಾಮಯ್ಯ ಅವರು ಪರ ವಿರೋಧ ಎರಡನ್ನೂ ಮಾತನಾಡದೆ ತಟಸ್ಥವಾಗಿದ್ದು ಕೆ ಅವರ ನಾಯಕತ್ವವನ್ನು ಒಪ್ಪಿಕೊಳ್ಳಿ ಅಂತ ಒಂದು ಸಿದ್ದರಾಮಯ್ಯ ಅವರ ನಂಬಿಕೆಯನ್ನು ಗಳಿಸೋದಕ್ಕೆ Dk Shivakumar ಅವರು ಮಾಡಿರುವಂತಹ ಪ್ಲಾನ್ ಇದು. ಮತ್ತೊಂದು ಪ್ಲಾನ್ ಅಥವಾ ಮತ್ತೊಂದು ಹಕ್ಕಿ ಯಾವುದು ಅಂದರೆ, ಯಾರು Dk Shivakumar ಅವರಿಗೆ ಅಡ್ಡಗಾಲಾಗಿ ನಿಂತ್ಕೊಂಡಿದ್ದಾರಲ್ಲ, ಸಿ ಎಂ ಸ್ಥಾನಕ್ಕೆ ಹೋಗೋದಕ್ಕೆ ಯಾರೆಲ್ಲ ಅಡ್ಡಗಾಲಾಗಿ ನಿಂತ್ಕೊಂಡಿದ್ದಾರಲ್ಲ, ಎಲ್ಲರನ್ನ ಒಂದೇ ಸರ್ತಿಗೆ ಸೈಲೆಂಟಾಗಿ ಸೈಡ್ ಲೈನ್ ಮಾಡುವಂತಹ ಒಂದು ಮಹಾನ್ ಯೋಚನೆ ಇದು. ಹಾಗಾಗಿ Dk Shivakumar ಅವರು ಈ ದಾಳವನ್ನು ಉರುಳಿಸಿದ್ದಾರೆ. ಈ ದಾಳದಿಂದ ಮುಂದೆ ಕಾಂಗ್ರೆಸ್ನಲ್ಲಿ ದೊಡ್ಡ ಪರಿಣಾಮ ಬೀರೋದಂತೂ ಸಹದ ಸಹಜ. ಯಾಕೆಂದರೆ Dk Shivakumar ಅವರು ಇಲ್ಲಿಯವರೆಗೂ ಸಿ ಎಂ ವಿಚಾರದಲ್ಲಿ ಅಥವಾ ಸಿ ಎಂ ಕುರ್ಚಿಯ ವಿಚಾರದಲ್ಲಿ ಒಂದೇ ಒಂದು ಮಾತನ್ನು ಆಡಿಲ್ಲ. ಯಾಕೆಂದರೆ ಅವರಿಗೆ ಚೆನ್ನಾಗಿಯೇ ಗೊತ್ತು, ಸುಪ್ರೀಂ ಕೋರ್ಟ್ವರೆಗೂ ಈ ಒಂದು ಕೇಸ್ ಹೋಗಿಯೇ ಹೋಗುತ್ತೆ. ಒಂದು ವೇಳೆ ಹೈಕೋರ್ಟ್ನಲ್ಲಿ ಸಿದ್ದರಾಮಯ್ಯ ಅವರ ವಿರುದ್ಧ ತೀರ್ಪು ಬಂದರೆ ರಾಜೀನಾಮೆ ಕೊಡೋದಕ್ಕೆ ಸಿದ್ದರಾಮಯ್ಯ ಅವರು ಸಿದ್ಧರಿದ್ದಾರೆ. ಆದರೆ ಸಿದ್ದರಾಮಯ್ಯ ಅವರಿಗೆ ಎಲ್ಲಿಯವರೆಗೂ ಆಗುತ್ತೋ ಅಲ್ಲಿಯವರೆಗೂ ಬೆಂಬಲವನ್ನು ಕೊಟ್ಟು ಮುಂದೆ ಸಿದ್ದರಾಮಯ್ಯ ಅವರ ಕೈಯಿಂದಲೇ ನನ್ನ ಉತ್ತರಾಧಿಕಾರಿ Dk Shivakumar ಇವರೇ ರಾಜ್ಯವನ್ನು ನಡೆಸೋದಕ್ಕೆ ಸರಿಯಾದ ವ್ಯಕ್ತಿ ಅಂತ ಸಿದ್ದರಾಮಯ್ಯ ಅವರ ಕಡೆಯಿಂದನ ಕಡೆಯಿಂದನೇ ಹೇಳಿಸಿಬಿಟ್ರೆ, ಒಂದು ಕಡೆ ಸಿದ್ದರಾಮಯ್ಯ ಅವರ ಬೆಂಬಲಿತ ಶಾಸಕರು ಯಾವತ್ತಿಗೂ ಕೂಡ ಬಂಡಾಯ ಏಳೋದಿಲ್ಲ. ಅದರ ಜೊತೆ ಜೊತೆಗೆ ಸಿದ್ದರಾಮಯ್ಯ ಅವರು ಒಬ್ಬ ಅಹಿಂದ ನಾಯಕ. ಸಿದ್ದರಾಮಯ್ಯ ಅವರೇ Dk Shivakumar ಅವರನ್ನ ಚೂಸ್ ಮಾಡಿದ್ದಾರೆ ಅಂತ ಗೊತ್ತಾದಾಗ ಅಹಿಂದ ವೋಟಿಂಗ್ ಬ್ಯಾಂಕ್ ಕೂಡ Dk Shivakumar ಅವರ ಬೆನ್ನಿಗೆ ನಿಲ್ಲುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಗೊತ್ತಾಗಿದೆ ಏನು ಅಂದರೆ Dk Shivakumar ಅವರಿಗೆ ಅಹಿಂದ ವೋಟ್ ಬ್ಯಾಂಕ್ ಇಲ್ಲ ಅನ್ನೋದು. ಹಾಗಾಗಿಯೇ Dk Shivakumar ಬೆಂಬಲಿತ ಅಭ್ಯರ್ಥಿಗಳು ಕೆಲವು ಕಡೆ ಸೋತಿದ್ದು. ಸೊ ಇದರಿಂದಾಗಿ Dk Shivakumar ಅವರಿಗೆ ಈಗ ಅಹಿಂದ ವೋಟ್ ಬ್ಯಾಂಕ್ ಬೇಕೇ ಬೇಕು. ಈ ಎರಡೂ ಕೆಲಸವನ್ನು Dk Shivakumar ಈಗ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. Dk Shivakumar ಅವರು ಉರುಳಿಸಿರುವಂತಹ ಈ ಹೊಸ ದಾಳದಿಂದಾಗಿ ಮುಂದೆ ಮುಖ್ಯಮಂತ್ರಿಯ ಕುರ್ಚಿಗೆ Dk Shivakumar ಹತ್ತಿರ ಆಗಿದ್ದಾರೆ ಅಂತ ಅನ್ಸುತ್ತೆ. ನಿಮಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.